ವಾಲ್ರಾಸಿ ಐಟಮ್ ಅದ ಮರ ಸಾಯಿ ತಿಂದೆ. ಪದಾರ್ಥ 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 ಲೈಕ್ ಅದೆಯಾ ಪದಾರ್ಥ?
ಕ್ವಾಲಿಟಿ ಮಟ್ಟಿಗೆ ತೊಂದರೆ.
ಹೌದಲ್ಲ? ನೀವು ರೆಗ್ಯುಲರ್ ಬರ್ತಾರಾ?
ಎರಡು ಸಾರಿ ಬಂದಿದ್ದೆ.
ಹೌದಾ? High quality.
Subhash Chandra ಅಂತೇಳಿ ಇದ್ರ ಓನರ್.
ಹೌದಾ ಸರ್? ಹೌದಾ?
ಉಡುಪಿ ಅಲ್ಲ ನಿಮ್ದು?
ನಮ್ಮ ಭಟ್ಕಳ ಹುಡುಗರದು.
ಪಡುಕೋಣೆಯವರು.
ಸುಭಾಷ್ ಚಂದ್ರ ಅಂತ. ಹೌದಾ? Okay okay okay
ತುಂಬಾ ಹೋಟೆಲ್ ಇದೆ ಬೆಂಗಳೂರು.
ಸರ್, ಇದು ಎಷ್ಟನೇ ಬ್ರಾಂಚ್ ಸರ್ ಇದು?
ಇದು ಎಂಟನೇದು.
ಹಾಯ್ ಎಲ್ರಿಗೂ ನಮಸ್ಕಾರ. ನಮ್ಮ ಚಾನಲ್ನ ಮತ್ತೊಂದು ವೀಡಿಯೋಗೆ ಸ್ವಾಗತ. ಸ್ನೇಹಿತರೆ, ಇವತ್ತು ನಾವೆಲ್ಲ ಸಹೋದ್ಯೋಗಿಗಳು ಸೇರಿಕೊಂಡು ಪತ್ರಿಕಾ ದಿನ ಅಂತ ಆಚರಣೆ ಮಾಡಿದ್ವಿ. ಅದು ಭಟ್ಕಳದ ಸುಧೀಂದ್ರ ಕಾಲೇಜಲ್ಲಿ ಆಚರಣೆ ಆಯಿತು. ಸೊ ಆ ಒಂದು ಸಭೆ ಮುಗ್ದಾದ್ಮೇಲೆ ನಾವೀಗ ಸದ್ಯಕ್ಕೆ ಭಟ್ಕಳದ ತೆಂಗಿನಗುಂಡಿ ಕ್ರಾಸಲ್ಲಿ ಒಂದು ಹೋಟೆಲ್ ಇದೆ, ನೀವು ನೋಡ್ತಾ ಇದ್ದೀರಿ. ಹೋಟೆಲ್ ಹೆಸರು ಉಡುಪಿ ಅಂತ. ಉಡುಪಿ ಅಂದ ತಕ್ಷಣ ನಿಮಗೆಲ್ರಿಗೂ ಗೊತ್ತಿರುತ್ತೆ, one of the top hotel ಅದು. ಭಟ್ಕಳದಲ್ಲಿ ಹೋಟೆಲ್ ಆ್ಯಕ್ಚುಲಿ ಇರಲಿಲ್ಲ, ಈಗ ಒಂದು ಸ್ವಲ್ಪ ಟೈಮ್ ಹಿಂದಿಂದ ಪ್ರಾರಂಭ ಆಗಿದೆ. ಒಂದು I think ಒಂದು 3 ತಿಂಗಳಾಯ್ತೇನೋ ಅಂತ ಅನ್ಕೋತೀನಿ. ಸೊ ಈಗ ನಿಮ್ಮನ್ನು ಈ ಹೋಟ್ಲಿಗೆ ಕರ್ಕೊಂಡು ಹೋಗ್ತೀನಿ. ಒಂದಷ್ಟು ಫನ್ ಅಷ್ಟೇ, ಅದು ಬಿಟ್ಟರೆ ಮತ್ತೇನಿಲ್ಲ. ಹೋಟೆಲ್ ಬಗ್ಗೆನೂ ಒಂಚೂರು ಹಾನೆಸ್ಟ್ ಆದಂಥ ರಿವ್ಯೂವನ್ನು ಕೊಡ್ತೀನಿ. ಸ್ನೇಹಿತರೆ, ಇದು ಭಟ್ಕಳದ NH 66ಕ್ಕೆ ಸಮೀಪ ಇರುವಂಥ ಹೋಟೆಲ್ ಇದು, UD Udupi hotel ಅಂತ. ಒಳಗಡೆ ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ, ಸ್ವಲ್ಪ ನೋಡೋಕ್ಕೂ ಲುಕ್ ಅಂತೂ ಸಖತ್ತಾಗಿದೆ, ಇಂಟೀರಿಯರ್ ಕೂಡ ತುಂಬ ಚೆನ್ನಾಗಿದೆ. ಒಳಗಡೆ ನಿಮ್ಮನ್ನು ಕರ್ಕೊಂಡು ಹೋಗಿ ತೋರಿಸ್ತೀನಿ ಎಲ್ಲ ನಾರ್ಮಲ್ ಆಗಿ, ಜನರಲ್. ಓಕೆ, ನಾನ್ AC ಇದೆ.
ನಾನೇ
ಇಲ್ಲಿ ಮತ್ತೆ ಎಕ್ಸ್ಟ್ರಾ ಇದೆಯಾ?
ಇಲ್ಲ,
ಹೊರಗಡೆ ಎಲ್ಲ ನೋಡ್ತಾ ತಿನ್ಬೋದು ಅಂತ ಎಕ್ಸ್ಟ್ರಾ ಏನಾರು ಹಾಕ್ತಾರೆ, ಚಾರ್ಜ್ ಮಾಡ್ತಾರಾ?
ಹೌದು, ಇಲ್ಲ ಇಲ್ಲ, ಹಾಗೇನಿಲ್ಲ.
ಇದು ಮತ್ತೆ ಅದು ಅಲ್ವಾ?
ಹಾಂ, ಹೌದು,
ಇದು ಮತ್ತೆ ಅದು. ನಿಮಗೆ ಪಾರ್ಕಿಂಗ್ ವ್ಯವಸ್ಥೆನೂ ಸಖತ್ತಾಗಿದೆಯಲ್ಲ ಇಲ್ಲಿ, ಪಾರ್ಕಿಂಗ್ ವ್ಯವಸ್ಥೆ ಇದೆ ನೋಡಿ.
ಹೌದು, ಇಲ್ಲಿ 22 ಕಾರ್ ನಿಲ್ಸಿದ್ದಾರೆ.
22 ಕಾರ್ ನಿಂತದಲ್ವ? ಬೈಕ್ ಅಂತೂ ಆರಾಮಾಗಿ ಎಷ್ಟು ಬೇಕಾದ್ರೆ ಹಾಕ್ಬೋದು.
ಹೌದು
ಅದೊಂದು ದೊಡ್ಡ ಬೋರ್ಡ್ ಇದೆ ಮತ್ತೆ
ಹೌದು, ಅಲ್ಲಿ ಪಾನ್ ಸ್ಟಾಲ್ ಬರ್ತದೆ.
ರಿಸೆಪ್ಷನ್ ಇದು. ಜೊತೆಗೆ ಇದು ಹೊರಗಡೆ ಸೇಮ್. ಇಲ್ಲಿ AC ಗೀಸಿ ಏನಿಲ್ಲಲ್ಲ ಸರ್? ಇದೆಲ್ಲ ನಾನ್ AC ಇದು ಹೊರಗಡೆ. ನಂತರ ಇದೊಂದು ಫ್ರೂಟ್ ಜ್ಯೂಸ್ ಕೌಂಟರ್ ಇದೆ. ಎಲ್ಲ ಥರದ ಜ್ಯೂಸು, ಫ್ರೂಟ್ ಜ್ಯೂಸ್ ಸಿಗುತ್ತೆ ಇಲ್ಲಿ. ಸೊ ಅಲ್ಲಿ ಅಡುಗೆ ಕೋಣೆ ಇದೆಯಲ್ಲ ಸರ, ಏನೇನ್ರಿ ನೋಡಿ, ಇದು ಅಡುಗೆ ಕೋಣೆ ಇದೆ. ಇಲ್ಲೆಲ್ಲ ಅಡುಗೆ ತಯಾರಾಗ್ತಾ ಇದೆ. ಹಾಯ್ ಹಾಯ್, ಎಲ್ಲ ಅಡುಗೆ ತಯಾರಾಗ್ತಾ ಇದೆ. ತುಂಬ ವಿಸ್ತಾರವಾಗಿದೆ ನೋಡಿ, ಇಷ್ಟು ಎಲ್ಲ ವ್ಯವಸ್ಥಿತವಾಗಿದೆ.
ಚೈನೀಸ್ ಇಲ್ಲಿ ನಾರ್ತ್ ಇಂಡಿಯನ್
ಇದೆಲ್ಲ ಚೈನೀಸ್ ಕೌಂಟರ್.
ಇದು ಹೌದು, ಇದೆಲ್ಲ ಚೈನೀಸ್ ಕೌಂಟ್ರು.
ಓಕೆ, ಅದಾದಮೇಲೆ ಇದು ನಾರ್ತ್ ಇಂಡಿಯನ್ನು.
ಆ ಕಡೆ ಇಲ್ಲಿ ನಾರ್ತ್ ಇಂಡಿಯನ್ ಕೌಂಟ್ರು. ಹೌದು, ಸಪ್ರೇಟ್ ಕೌಂಟ್ರ್.
ಎಲ್ಲದಕ್ಕೂ ಸಪ್ರೇಟಾಗಿ ಕುಕ್ಸ್ ಇರ್ತಾರಾ?
ಹೌದು ಹೌದು.
ಹೌದು. ಎಷ್ಟಿರ್ತಾರೆ ಸರ್ ಒಳಗಡೆ ಕುಕ್ಸ್?
ಕುಕ್ಸಾ ಒಳಗಡೆ 6 ಜನ ಕುಕ್ಸ್ ಇದ್ದಾರೆ.
6 ಜನ ಇದ್ದಾರಲ್ಲ. ಅದು ಬಿಟ್ಟು ಚೈನೀಸು, ನಾರ್ತ್ ಇಂಡಿಯನ್ ಮತ್ತು ಸೌತ್ ಇಂಡಿಯನ್ ಅಂತ.
ಹೌದು, ಸೌತ್ ಇಂಡಿಯನ್ ಅವರೀಗ ಇಲ್ಲ.
ಎಂತ ಎಂತ ಗೌಜ್ ಅಂತ ಗೌಜ್ ಅಂತ ಗೌಜ್ ಅಂತ
ಮಾರುತಿಯವ್ರು ಬಂದ್ರ?
ಪ್ಲಾಸ್ಟಿಕ್ ಇಲ್ಲ.
ಮಾರುತಿ ಲೋಕೇಶ್ ಲವ್.
ಎರಡು ಎರಡು.
ನೀವು ಮಾರುತಿ ಮೇಲೆ ಬಂದ ಕಂಡೆ.
ಹೆಂಗ್ ಕೊಡ್ತದ ಹೋಟ್ಲು? ಚೆನ್ನಾಗಿದೆ. ಹೌದಾ? ಎಲ್ಲ ಫುಲ್ ಕ್ಯಾಬಿನ, AC ಎಲ್ಲ ಎಲ್ಲ ಅವರೇನಲ್ಲ?
ಇಲ್ಲಿ ಈಚೆ ಉಂಟು ಇಲ್ಲಿ.
ಓ, ಇಲ್ಲಿ ಒಳಗೂ ಉಂಟ ಮತ್ತೆ? ಓ, ತುಂಬ ಅಲ್ಲ, ಹೊರಗಡೆಯಿಂದ ನೋಡೋಕೆ ಎಂತ ಇಲ್ಲ ಅಲ್ಲ, ಹೊರಗಡೆ ನೋಡೋದು ತುಂಬ ಚಿಕ್ಕದು. ಈ ಥರ ವ್ಯವಸ್ಥೆ ಅಲ್ಲ ಇಲ್ಲಿ. ನೋಡಿ, ಇದು ಉಡುಪಿ ಹೋಟೆಲ್, ಭಟ್ಕಳದಲ್ಲಿರುವ ಏಕೈಕ ಉಡುಪಿ ಹೋಟೆಲ್ ಇದು ಅಲ್ವಾ ಸರ್? ಒಂದೇ ಒಂದಲ್ಲ ಭಟ್ಕಳದಲ್ಲಿ, ಅದು ಬಿಟ್ಟಿಲ್ಲ ಇಲ್ಲಿ ಹತ್ರದಲ್ಲಿ.
ಇಲ್ಲೊಂದು 20-25 ಜನ ಎಲ್ಲ ಕೂತ್ಕೊಂಡು ಪಾರ್ಟಿ.
ಓ, ದೊಡ್ಡ ಪಾರ್ಟಿ ಆದ್ರೆ ಸಖತ್ತಾಗಿರೋದಲ್ಲ. AC ಬಿಟ್ಟು ಹೊರಗೆ ನಾರ್ಮಲ್ ಜನರಲ್ ಅಲ್ಲ? ಹೌದು. ಅಂದರೆ ಇಲ್ಲಿ ಯಾವ ಥರ ಅಡುಗೆ, ಲೈಕ್ ಊಟ ಗೀಟ ಎಲ್ಲ south, north, Chinese, ಎಲ್ಲ ಉಂಟಲ್ಲ.
ಇಲ್ಲಿ ನಾರ್ತ್ ಇಂಡಿಯನ್, south, north, Chinese
ಓಕೆ, ಇವರು ಲೋಕೇಶ್ ಅವರು. ಈಗ ನಿಮ್ಮ ಪ್ರಶ್ನೆ ಕೇಳಿ ಸರ್.
ಅಲ್ವಾ, ಇವ್ರು ಎಲ್ಲದೂ ಹೇಳಾರ. ಒಂದು ಅವಕಾಶ ಅಂತ ಅದಷ್ಟು ನಾನೆಲ್ಲ ಇದು ಮಾಡ್ಕೊಂಡು ಸ್ವಲ್ಪ ತಯಾರು ಮಾಡ್ಕೊ ಬರೋಕೆ ಬಚಾವ್. ಅಲ್ದಿರ್ ಬೆಬೆಬೇನೆ ಇವತ್ತು ಗ್ಯಾರಂಟಿ.
ನೀವು ರೆಡಿ ಇರಲಿಲ್ಲ.
ಮುಖ ಕಂಡ್ರಿ ಎಲ್ಲ ಎಲ್ಲ ಗಣ್ಯರೇ ಕೂತರಿಯ.
ಅರ್ಜುನ್ ಮಲ್ಯ ಅವರಿಲ್ಲ ಅವ್ರೆ? ಇಲ್ಲ ಅವ್ರಿಲ್ಲ ಅವ್ರು. ಇವ್ರು ನಮ್ದು.
ಸೆನ್ಸರ್ ಕಟ್ ಮಾಡಿ ಮತ್ತೆ ಹಾಕ್ಬೇಕಿದೆ. ಸೆನ್ಸರ್ ಕಟ್ ಮಾಡಿ.
ಕೈ ಹಾಕ. ನಮ್ಗೆ ಎಂತ ಇಲ್ಲ, ನಮ್ಗೆ ಯಾವುದು ಸರ? ಹೆಂಗೆ ಚೆನ್ನಾಗಿ ಉಂಟಲ್ಲ ಇದೆಲ್ಲ? ಚೆನ್ನಾಗಿ ಉಂಟು. ಎಂತ ಸೆಲ್ಫಿ ತೆಗಿತಿದ್ರಾ ಸರ್? ಇವತ್ತು ನಿಮ್ಮ ಭಾಷಣದ ಬಗ್ಗೆ ಹೇಳೋದಾದ್ರೆ?
ಭಾಷಣದ ಬಗ್ಗೆ ಹೇಳಬೇಕು ಅಂತಂದರೆ ಹೇಳುವಂಥ ವಿಚಾರಗಳು ಭಾಳಷ್ಟಿತ್ತು. ಆದರೆ ಸಮಯದ ಅಭಾವದಿಂದಾಗಿ ನಾವು ಮೊಟಕುಗೊಳಿಸಿದ್ದೇವೆ.
ಸಮಯ ಸರ್,
ಆಗಲೇ ನಿಗದಿಪಡಿಸಿದ್ರಿಂದಾಗಿ.
ಸಮಯ.
ಈಗ ವೇದಿಕೆ ಮೇಲೆ ತುಂಬಾ ಗಣ್ಯರಿಂದ ಅವರೆಲ್ಲ ಮಾತಾಡೋ ನಂತರ ನನ್ನ ಮಾತೆ ಖಾಲಿ.
ತಯಾರಿ ಇಲ್ಲ. ಅಲ್ಲ, ಈಗ ನಿಮ್ಮ ಮಗ ನೋಡ್ರ ನೀವು?
ಹೌದು, ಮಗ ನೋಡಿದ್ದೆ ನಾನು. ಮಗ ಒಳ್ಳೆ ಸೀರಿಯಸ್ ಆಗಿದ್ದ.
ಅಪ್ಪ ವೇದಿಕೆ ಮೇಲೆ ಮಾತಾಡ್ಬೇಕಿದ್ರೆ ನಿಂಗೆ ಎಂತ
ನಿಂಗೆ ಎಂತ ಅನ್ಸ್ತಾ?
ಅಲ್ಲೋಡು ಅಲ್ಲೋಡ್ಕೊಳ್ಳಿ.
ಪ್ಲಾಸ್ಟಿಕ್ ಕುದ್ಲವನೇ ಹೇಳ, ಎಂತ ಅನ್ಸ್ತಾ ಈಗ? ಖುಷಿ ಆಯ್ತಾ?
ಯಾರು? ನಾ ಮಾಡೋಣ, ಹೇಗೆ ಮಾಡೋಣ?
ಸರ್, ಎಲ್ಲ ನೀರು ತುಂಬುದು? ನೀರು ತುಂಬುದು ಎಲ್ಲಿ? ಟಾಯಿ ಹಾಕುವ.
ಖಾಲಿ ಒಳಗೆ ಹೇಳ್ಬಿಡೋರಲ್ಲ ಅಂತ, ಮತ್ತೆ ಅದು ನಿಮಗೆ ಇದಾಗ್ತದ.
ಮಗನ? ಹೌದಾ? ಹೆಸರು ನಿಮ್ದು? ಸತೀಶ್ ನಾಯ್ಕ ಮಗನ. ಹೌದಾ? ನಿಮ್ಮ ತಂದೆಯವ್ರ ಭಾಷಣ ಕೇಳಿದೆ ಇವತ್ತು, ಖುಷಿ ಆಯ್ತಾ? ಈಗ ಸುಮಾರು ಕೇಳಿದೆ ನೀನು. ಹೆಸರು ನಿಂದು? ಎಲ್ಲಿ ಓದ್ತಾ ಇದ್ದೆ? ಎಲ್ಲಿ ಓದ್ತಾ ಇದ್ದೆ ನೀನು?
ವಿದ್ಯಾಂಜಲಿ.
ವಿದ್ಯಾಂಜಲಿ. ಎಷ್ಟನೇ ಕ್ಲಾಸ್?
ಎಲ್ಲ ಬರ್ತದಲ್ಲ ಅದ್ರಾಗೆ? ಎಲ್ಲ ಖಾರವಾಗಿರ್ತದೆ ಅಲ್ಲ?
ಎಲ್ಲ ಸರಿ
ಮೀಡಿಯಂ ಇರ್ತದ ಅಲ್ಲ? ಖಾರವಾಗಿದ್ರೆ ಲೈಕ್ ಅದು.
ಅಲ್ಲ, ಈಗ ನೀ ಕೇಳಿದ ಸ್ಟೈಲ್ಗೆ ಅವ್ರು ಸ್ವಲ್ಪ ಹೆದರ್ಕೊಂಡ್ರು, ಅದಕ್ಕೆ ಸ್ವಲ್ಪ ಮೀಡಿಯಂ ಅಂದ್ರು.
ಮೀಡಿಯಂ.
ಎಷ್ಟು ಟೋಟಲ್
ಸರ? ನೀವು ಶಾಕಾಹಾರಿಗಳು, ನಿಮ್ಗೆ ಯಾವ್ದು ಬೇಕಂತ ಕರೆಕ್ಟಾಗಿ ಕೇಳ್ಕೊಳ್ಳಿ ಈಗ.
ಮಾಂಸಾಹಾರಿಗಳು.
ಆಮೇಲೆ ಸರಿ ಇಲ್ಲ ಅನ್ನಬಾರದು.
ಎಲ್ಲ ವೆಜ್.
ಇಲ್ಲ, ನಾವೆಲ್ಲ ನಾನ್ ವೆಜ್. ಈ ಜಾಗ ಮಾತ್ರ ವೆಜ್, ನಾನ್ ವೆಜ್.
4 16 ಆಯ್ತು. ಹೌದು ಹೌದು. ಇಲ್ಲ 14 2 16 ಸರಿ.
ನೀ ಅರ್ಧ ಅರ್ಧ ಮಾತಾಡು ಅಕ್ಕ. ಇಲ್ಲ, ಅರ್ಧ ಅರ್ಧ ಸರ್.
ಫುಲ್ ಸೀಟ್
ಫುಲ್ಲ ಅರ್ಧ ಅರ್ಧ. ಏ ಇಲ್ಲ, ಅರ್ಧ.
ನೀವು ಸ್ವಲ್ಪ ಪ್ರಯತ್ನ ಪಟ್ಟರೆ ಶಂಕರ್ನಾಗ್ ವಯಸ್ಸು ನೀವು ಕಾಪಿ ಮಾಡ್ಬೋದು.
ಅಯ್ಯೋ ಬೇಡ.
ನಿಮ್ಮ ವಾಯ್ಸ್ ಕ್ವಾಲಿಟಿ ಆಗಿದೆ. ಶಂಕರ್ನಾಗ್ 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 ಮಿಮಿಕ್ರಿ ನಿಮ್ ಸೌಂಡ್ ಆಗಿದೆ.
ಸುಮಾರು ಜನ ಹಂಗೆ ಹೇಳ.
ಸೌಂಡ್ ಅಲ್ಲಿ
ಸುಮಾರು ಜನ ಹಿಂಗೆ ಕಮೆಂಟ್ ಮಾಡ್ರಿ ಸರ್. ಸರ್ ನಮಸ್ತೆ. ಸರ್, ಎಂತ ಎಂತ ಇದು ಎಲ್ಲ ಇದು ಕಟ್ ಮಾಡೋದಿಲ್ಲ, ಇದು ಕಟ್ ಮಾಡೋದಿಲ್ಲ, ಇದು ಕಟ್ ಮಾಡೋಕೆ ಸಾಧ್ಯನೇ ಇಲ್ಲ. ಹೇಳಿ ಮನಸ್ಸಲ್ಲಿ.
ಮರ್ಯಾದೆ ತೆಗಿಬೇಡಿ. Click beep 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 beep.
ಇದು ಎರಡನೇ ಸಲ ನಾವು ಊಟ ಮಾಡ್ತಿರೋದು.
ಸುಭಾಷ್ ಚಂದ್ರ ಅಂತ ಹೇಳಿ ಇದ್ರ ಓನರ್.
ಹೌದಾ?
ಹೌದಾ ಸರ್? ಹೌದಾ?
ಉಡುಪಿ ಅಲ್ಲ
ನಮ್ಮ ಭಟ್ಕಳ ಹುಡುಗರದು.
ಸುಭಾಷ್ ಚಂದ್ರ ಅಂತ. ಹೌದಾ? Okay okay okay.
ತುಂಬಾ ಹೋಟೆಲ್ ಇದೆ
ಸರ್. ಇದು ಎಷ್ಟನೇ ಬ್ರಾಂಚ್ ಸರ್ ಇದು?
ಇದು 8ನೇದು.
ಅಂದರೆ ಓವರ್ ಆಲ್ Karnataka ದ ಮಾತ್ರ ಅಥವಾ
ಬೆಂಗಳೂರಲ್ಲಿ 7 ಇದೆ.
ಬೆಂಗಳೂರು ಮಾತ್ರ?
ನೀವು ಭಟ್ಕಳದಲ್ಲಿ ತುಂಬಾ ಚೆನ್ನಾಗಿ ಸ್ಪೆಷಲಿಟೀಸ್ ಕೊಟ್ಟಿದ್ರಿ, ಈ ದಿನ ಯಾರು ಕೊಡ್ಲಿಲ್ಲ ಅದೇ ಅವಾಗ ಅಲ್ಲಿ ವಾಶ್ರೂಮ್.
ಇದು ಬ್ರ್ಯಾಂಡ್?
ಹಾ, ಬ್ರ್ಯಾಂಡ್ ಓನು. ಬಿಲ್ಡಿಂಗ್ ಎಲ್ಲ ರೆಂಟ್.
ಹಾ, ಬಿಲ್ಡಿಂಗ್ ಎಲ್ಲ.
ನೀವು ಇದು ಫ್ರಾಂಚೈಸಿ ಎಲ್ಲ ಕೊಡ್ತೀರಾ?
ಇಲ್ಲ ಇಲ್ಲ.
ನಿಮ್ದು ಬೆಂಗಳೂರಲ್ಲಿ ಎಲ್ಲಿ?
ಅಲ್ಲ ಸರ್, ಈಗ ಲಾಡ್ಜಿಂಗ್ ವ್ಯವಸ್ಥೆ ನಿಮ್ಮದೇ ಅಲ್ಲ ಅದು? ರೆಗ್ಯುಲರ್ ವಿಸಿಟ್ ಇರುತ್ತಾ ಅಥವಾ?
ಇಲ್ಲ, ನಾನು ಬರ್ತಾ ಇರ್ತೇನೆ ಬೆಂಗಳೂರಿಂದ.
ನಿಮ್ಗೆ ಹತ್ರ ಅಂತಾನ?
ಆ ಥರ ಎಂತ ನಾನು ಇರೋದು ಬೆಂಗಳೂರಲ್ಲಿ, ನನ್ನ ಬಿಸ್ನೆಸ್ ಅಲ್ಲಿದೆ.
ಬೆಂಗಳೂರು
ಹೌದಾ ಸರ್? ಓಕೆ.
ಊರಿಗೆ ಬಂದವಾಗ ಇಲ್ಲೇ ಇರ್ತಾನೆ, ಮೇಲೆ ಒಂದು ರೂಮ್ ಮೇಲೆ ಮಲ್ತಾನೆ.
ಹೌದಾ? Okay okay.
ಮನೆ ಇಲ್ಲೇ ಇದೆ, 40 ಕಿಲೋಮೀಟರ್ ಹೋಗ್ಲಿಕ್ಕೆ ಒಂದು. ಹಾಂ, ಎಲ್ಲ ಮನೆ ಪಡುಕೋಣೆ. ಪಡುಕೋಣೆ ಅಂದರೆ ಇಲ್ಲಿಂದ ಒಂದು 42 ಕಿಲೋಮೀಟ್ರು.
ಓಕೆ.
ಮಾರಸ್ವಾಮಿ ಮರುವಂತೆ ಬೀಚ್ ಪಕ್ಕದಲ್ಲಿ.
ಈ ಬಿಸ್ನೆಸ್ ಹೆಂಗೆ ಪ್ರಾರಂಭ ಆಯ್ತು ಸರ್?
ನಾವೆಲ್ಲ ಬೈ ಬರ್ತ್ ಇದರಲ್ಲೇ ಇದ್ದು.
ಹೌದಾ? ಅಂದರೆ ತಂದೆಯವ್ರು ಮಾಡ್ತಾ ಇದ್ರು,
ಅಣ್ಣಂದಿರೆಲ್ಲ ಇದರಲ್ಲೇ ಇದ್ರು.
ಓಕೆ.
Family business for us.
ಈ ಹೋಟೆಲ್ ಬಗ್ಗೆ ತುಂಬ ಇದಿತ್ತು.
ಆಯಿತು, ಒಂದು 28 ವರ್ಷ ಆಯಿತು.
ಈ ಬ್ರಾಂಚಸ್ಗಳು ಮಾಡ್ಬೇಕಂತ ಐಡಿಯಾ ಬಂದಿದ್ದು?
ಇಲ್ಲ, ಅದೊಂದು ಸೋಷಿಯಲ್ ಕಾಸ್ಟ್ ಬರ್ತದೆ. ಸೊ ಒಂದು ಬ್ರಾಂಚ್ ಆ್ಯಡ್ ಮಾಡಿದರೆ ನಿಮಗೊಂದು 50 ರಿಂದ 60 ಜನ ಕೆಲಸಗಾರರು ಸೇರ್ತಾರೆ.
ರೈಟ್ ರೈಟ್ ಇದು ಓನ್ಲಿ ಬಿಸ್ನೆಸ್ ಅಲ್ಲ,
ಅವ್ರ ಕುಟುಂಬ ಹೋಗ್ತದೆ. ಬಿಸ್ನೆಸ್ ಫುಡ್ ಇಂಡಸ್ಟ್ರಿನ ಬಿಸ್ನೆಸ್ ಅಂತ ತಗೊಳಕ್ಕಾಗಲ್ಲ. ಅನ್ನ ಕೊಡೋದು, ನೀರು ಕೊಡುವಂಥದ್ದೆಲ್ಲ ಅದು ವ್ಯಾಪಾರ ದೃಷ್ಟಿಯಲ್ಲಿ ಬರೋದಿಲ್ಲ. ಇದು ಸರ್ವಿಸ್.
ಓಕೆ
ಸರ್ವಿಸ್ ಇಂಡಸ್ಟ್ರಿ ಇರೋದ್ರಿಂದ ಸ್ವಲ್ಪ ಕೇರ್ ಜಾಸ್ತಿ ತಗೊಳ್ಬೇಕಾಗ್ತದೆ.
ಕರೆಕ್ಟ್.
ಇವನ್ ನೀವು ದುಡಿಯೋದಿರ್ಬೋದು, ನಾನು ದುಡಿಯೋದಿರ್ಬೋದು, ಎಲ್ಲದೂ ಹೊಟ್ಟೆಗೆ.
ಸರ್, ನೆಕ್ಸ್ಟ್ ನಿಮ್ಮ ನೆಕ್ಸ್ಟ್ ಪ್ಲ್ಯಾನ್ ಉತ್ತರ ಕನ್ನಡ ಮತ್ತೆಲ್ಲ ಬ್ರಾಂಚ್ ಮಾಡ್ತೀರಾ?
ಇಲ್ಲ, ಹೊನ್ನಾವರ ನೋಡ್ತಾ ಇದ್ದೇವೆ.
ಹೌದಾ?
ಹೊನ್ನಾವರ ಜಾಗ ನೋಡ್ತಾ ಇದ್ದೇವೆ. ಆದರೆ ಇನ್ನೊಂದು ಭಟ್ಕಳದಲ್ಲಿ ಏನಾದರೂ ಒಂದು ಸಣ್ಣ ಇನ್ನೊಂದು ಓಪನ್ ಆಗ್ಬೋದು,
ಮತ್ತು ಒಂದು ಆಗ್ಬೋದು ಅಂತ.
ಮೋಸ್ಟ್ ಪ್ರಾಬಬ್ಲಿ ವಿದಿನ್ ಇಯರಲ್ಲಿ ಪ್ಲ್ಯಾನ್ ಆಗ್ಬೋದು.
ಆಗ್ಬೋದಲ್ಲ ಸರ್. ಈ ಬಿಸ್ನೆಸ್ ಬಗ್ಗೆ ಅಂದರೆ ಈ ಹೋಟೆಲ್ ಉದ್ಯಮ ಉಂಟಲ್ಲ, ಈ ಪ್ರವಾಸೋದ್ಯಮ ಟೈಮಲ್ಲಿ ಲೈಕ್ ಈ ಬೇಸಿಗೆ ಟೈಮಲ್ಲಿ ತುಂಬ ಜಾಸ್ತಿಯಾಗಿ ಬೂಮಲ್ಲಿ ಇರ್ತದೆ. ಮಳೆಗಾಲ ಬಂದಂತ ಒಂದಷ್ಟು
ನಮ್ದೆಲ್ಲ 12 ತಿಂಗಳಲ್ಲಿ ಒಂದು 8 ತಿಂಗಳು ನಡೆಯುವಂಥ ವ್ಯಾಪಾರ. 4 ತಿಂಗಳು ಅಲ್ಲಿಂದ ಅಲ್ಲಿಗೆ ಮಾಡಿದರೆ ಬಚಾವ್. ಕೆಲವರು ಪಾಕೆಟಿಂದ ಎಳೀತಾರೆ, ಕೆಲವರು ಇದ್ದದ್ರಲ್ಲೇ ಮ್ಯಾನೇಜ್ ಮಾಡ್ತಾರೆ. So this is how industry runs. ಇದರಲ್ಲಿ ನೀವು ಒಂದು ತಿಂಗಳು ಲಾಭ ಹಾಕಿ ತಗೊಳಕ್ಕೆ ಹೋಗಲ್ಲ, ಒಂದು ವರ್ಷವನ್ನು ಮಾಡ್ಕೊಂಡು ತಗೊಂಡು ಹೋಗ್ಬೇಕು.
ಸೂಪ್ ತುಂಬ ಚೆನ್ನಾಗಿದೆ ಸರ್.
ಹೌದಾ? ಹೆಂಗಿದೆ ಟೇಸ್ಟ್ ಬಗ್ಗೆ ಒಂದು ಸ್ವಲ್ಪ ಮಾತಾಡಿ.
ಸೂಪ್ ತುಂಬ ಚೆನ್ನಾಗಿದೆ.
ಹೌದಾ ಸರ್? ಏನು ಸರ್ ಇದು?
ಫಸ್ಟ್ ಟೈಮ್ ಟೊಮೆಟೊ ಸೂಪ್ ಅಲ್ಲ ಸರ್? ನಾನು ಫಸ್ಟ್ ಟೈಮ್ ಟೊಮೆಟೊ ಸೂಪ್ ಇಲ್ಲಿ ಕುಡ್ತೇನೆ. ಚೆನ್ನಾಗಿದೆ, ತುಂಬ ಟೇಸ್ಟಿ ಇದೆ.
ಇದು ಹಾನೆಸ್ಟ್ ರಿವ್ಯೂ ಅಂತಂದ್ರೆ ನಿಂದು ನಿಂಗೆ ಹೆಂಗೆ ಅನಿಸ್ತು? ಚಿಕ್ಕ ಮಕ್ಕಳು ಪಕ್ಕ ಹೇಳ್ತಾರೆ ಸತ್ಯ. ಚೆನ್ನಾಗಿದೆಯಾ? ಹಾಂ, ವಾಲ್ರಾಸಿ ಐಟಮ್ ಅದ ಮಾಡಿ ತಿಂದೆ.
ಕೊಡಿ ಪಾಪ.
ಪದಾರ್ಥ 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 ಲೈಕ್ ಅದೆಯಾ ಪದಾರ್ಥ? ಹೌದಲ್ಲ? ನೀವು ರೆಗ್ಯುಲರ್ ಬರ್ತಾರಾ?
ಬಂದಿದೆ.
ಹೌದಾ? High quality. Jamun ಗಡ್ಜಿ ಅದೆಲ್ಲ ಗಡ್ಜಿ ಅದೇ.
ಜಾಮೂನ್ ಗಡ್ಜಿ ಅದೇ.
ಬ್ರದರ್, ಇದೊಂದು ಸರ್ವ್ ಮಾಡ್ತೀನಿ.
ಜಾಸ್ತಿ ಬೇಡ ಸರ್.
ಹಾಕಿ ಸರ್.
ಬಿಸ್ಕುಟ್ ಜಾಸ್ತಿ ಇಲ್ಲ, ನಡೀತದೆ ಹಾಗೆ. ಅದು ತಮ್ಮ ಏನೋ ಮೊದಲು 3 4 ದಿನ ಹೋಗಿದ್ದಂತೆ, ಯಾರೋ ಬೈದ್ನ ಏನೋ.
ವಿಶ್ವಣ್ಣ ಹೆಂಗಿತ್ತು ವಿಶ್ವಣ್ಣ ಊಟ ಅಣ್ಣ?
ಊಟ ಒಳ್ಳೆ
ಚೆನ್ನಾಗಿತ್ತಲ್ಲ? ಫಸ್ಟ್ ಟೈಮ್ ನೀವು ಇಲ್ಲಿ ಬರ್ತಾ ಇರೋದು ಉಡುಪಿ? ತುಂಬ ಟೈಮ್
ಸ್ಟಾರ್ಟಿಂಗ್ನಿಂದ ಉದ್ಘಾಟನೆಗೂ ಬರೋದು.
ಹೌದಾ? ಹಾಂ, ಕ್ವಾಲಿಟಿ ಎಲ್ಲ ಸಖತ್ತಾಗಿದೆ.
ಇವತ್ತು ಹೆಂಗೆ ಅನಿಸ್ತು?
ಕಾರ್ಯಕ್ರಮವೂ ಒಳ್ಳೆ ಆಯ್ತು.
ಇವನು ಪಕ್ಕ ಬ್ರದರ್, ಎಂತ ನೀವು ಮಾತ್ರ ಉಳ್ಕೊಂಡ್ರಿ ಲಾಸ್ಟಿಗೆ? ನೀವು ಲೇಟಾಗಿ ಬಂದ್ರೆ ಇದೆಯಲ್ಲ.
ಎಸ್, ಲೇಟ್ ಕಮರ್.
ಎಂತ ಇದು ಸರ? ಎಂತ ಸರ್ ಇದು?
ಇಲ್ಲಿದ್ದಾರೆ, ಇಲ್ಲಿದ್ದಾರೆ ಗುಲಾಬ್ ಜಾಮೂನ್. ಏ, ಇದ್ರ ಯಾರು ಬೈಟ್ ಮಾಡೋ ಬರೀ ಈ
ಹಾಂ, ಮೋಹನ್ ಸರ್ ಮಾತಾಡ್ಸಲ್ಲ. ಹಾಂ, ಏನು ಸರ್ ಇದು? ಚಪ್ಪಿ ಸರ್?
Mint lime, mint lime.
ಚೆನ್ನಾಗಿದೆ. ಸ್ಟ್ರಾ ಯಾವುದು? ಪ್ಲಾಸ್ಟಿಕ್ ಕಾಗದಲ್ಲ?
ಇದು Paper, paper. ಒಳ್ಳೆ ಗುಯಿ ಅಂತದೆ ಮರೆ.
ಏ ಮೋಹನ್ ಅಣ್ಣಗೆ ಇಡ್ಸಕ್ಕೆ ಬರೋದಿಲ್ಲಲ್ಲ. ಸ್ನೇಹಿತರೆ, ಈಗಷ್ಟೇ ನಾವು ಭಟ್ಕಳದ ಉಡುಪಿ ಹೋಟೆಲಲ್ಲಿ ಊಟ ಮಾಡ್ಕೊಂಡು ಈಗ ಸದ್ಯಕ್ಕೆ ನಮ್ಮ ಪತ್ರಕರ್ತ ಮಿತ್ರರೊಬ್ಬರು ಒಂದು ಸ್ವಲ್ಪ ಅನಾರೋಗ್ಯಕ್ಕೆ ಒಳಗಾಗಿದ್ರು. ಸೊ ಆ ಕಾರಣಕ್ಕಾಗಿ ನಾವೆಲ್ಲರೂ ಸೇರಿಕೊಂಡು ಅಲ್ಲಿ ಹೋಗ್ತಾ ಇದ್ದೀವಿ, ಅವ್ರನ್ನ ನೋಡ್ಕೊಂಡು ಬರೋಣ ಅಂತ ಹೋಗ್ತಾ ಇದ್ದೀವಿ. ಯಾವ ರೋಡ್ ಸರ್ ಇದು? ಸರ್, ಯಾವ ರೋಡ್ ಇದು? ಭಟ್ಕಳ ಅಂದ ತಕ್ಷಣ ನಿಮಗೆಲ್ಲ ಗೊತ್ತಿರುತ್ತೆ. ಸಾಧಾರಣ ಭಟ್ಕಳದ ಬಗ್ಗೆ ಯಾರಾದರೂ ಮಾತಾಡೋಕೆ ನಿಂತರೆ ಭಟ್ಕಳವನ್ನು ಮಿನಿ ದುಬೈ ಅಂತ ಕರೀತಾರೆ. ಸೊ ಅದೇ ರೀತಿಯಾಗಿ ಇಲ್ಲಿ ಎಲ್ಲ ಕಡೆಗೂ ನಿಮಗೆ ದೊಡ್ಡ ದೊಡ್ಡ ಮೊಹಲ್ಲಗಳು, ಮನೆಗಳು ಕಾಣೋ ಸಿಗ್ತವೆ. ಇವತ್ತೆಲ್ಲ ವಿಡಿಯೋನೇ. ಸ್ನೇಹಿತರೆ, ಈಗಷ್ಟೇ ನಾವು ನಮ್ಮ ಒಬ್ಬ ಸಹೋದ್ಯೋಗಿಗಳಿಗೆ ಸ್ವಲ್ಪ ಅನಾರೋಗ್ಯದ ತೊಂದರೆ ಇತ್ತು ಅಂತ ಹೇಳಿದ್ರು.
ಭಟ್ಕಳದಿಂದ ಅಲ್ಲ, ಹಿಂಗೆ ರೈಟ್ ಹೊಡೀರಿ, ಹಿಂಗೆ ಹೊಡೆದ್ರೆ ಇಲ್ಲ ಅಂದ್ರೆ ಸೀದಾ ಇದಕ್ಕೆ ಹೋದ ತೆಂಗಿನ ಹೋದ.
ಸೊ ಅಲ್ಲಿ ಈಗಷ್ಟೇ ಹೋಗಿ ಅವರನ್ನು ಭೇಟಿಯಾಗಿ ನೋಡ್ಕೊಂಡು ಬಂದ್ವಿ. ಅಂದರೆ ಅಲ್ಲಿ ವಿಡಿಯೋ ಮಾಡೋದು ಬೇಡ ಅಂತ, ಯಾಕಂದರೆ ಅವ್ರಿಗೂ ಪಾಪ ಅದು ತೊಂದರೆ ಅಂತ ಅನಿಸ್ಬೋದು. ಆ ಸಲುವಾಗಿ ಅಲ್ಲಿ ವಿಡಿಯೋ ಮಾಡೋದಕ್ಕೆ ಹೋಗಲಿಲ್ಲ. ಬಟ್ ಈಗ ಸದ್ಯಕ್ಕೆ ಮನೆಗೆ ಹೋಗೋದು. ಸ್ನೇಹಿತರೆ, ಇವತ್ತಿನ ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಜೊತೆಗೆ ನಮ್ಮ ಚಾನಲನ್ನು Subscribe ಮಾಡೋದನ್ನು ಕೂಡ ಮರಿಬೇಡಿ ಅಂತ ಹೇಳ್ತಾ ಧನ್ಯವಾದಗಳು.